ನಮಸ್ಕಾರ. ದಕ್ಷಿಣ ಕನ್ನಡ ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ಜಿಲ್ಲಾಧ್ಯಕ್ಷನಾದ ನಾನು ಸಮಸ್ತ ಅಧಿಕಾರಿ ಸರ್ಕಾರಿ ನೌಕರರಿಗೆ ನನ್ನ ನಮಸ್ಕಾರಗಳು. ಗೌರವಾನ್ವಿತರೇ, ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಜಿಲ್ಲಾ ಮಟ್ಟದ ರಾಜ್ಯ ಸರ್ಕಾರಿ ನೌಕರರ ಕ್ರೀಡಾಕೂಟವನ್ನು ದಿನಾಂಕ ಹದಿಮೂರು ಒಂದು ಇಪ್ಪತ್ತಾರು ಮತ್ತು ಹದಿನಾಲ್ಕು ಒಂದು ಇಪ್ಪತ್ತಾರರಂದು ಆಯೋಜಿಸಲಾಗಿರುತ್ತದೆ. ಆದರೆ ಅನಿವಾರ್ಯ ಕಾರಣಗಳಿಂದಾಗಿ ದಿನಾಂಕ ಇಪ್ಪತ್ತ ಎರಡು ಒಂದು ಇಪ್ಪತ್ತಾರು ಮತ್ತು ಇಪ್ಪತ್ತ ಮೂರು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ಆಯೋಜಿಸಲು ತೀರ್ಮಾನಿಸಲಾಗಿರುತ್ತದೆ. ಸದರಿ ಇಪ್ಪತ್ತೆರಡು ಒಂದು ಇಪ್ಪತ್ತಾರರಂದು ಮಂಗಳ ಕ್ರೀಡಾಂಗಣದಲ್ಲಿ ಕ್ರೀಡಾಕೂಟವನ್ನು, ಇಪ್ಪತ್ತ್ಮೂರು ಒಂದು ಇಪ್ಪತ್ತಾರರಂದು ಸರ್ಕಾರಿ ನೌಕರರ ಭವನದಲ್ಲಿ ಸಾಂಸ್ಕೃತಿಕ ಸ್ಪರ್ಧೆಯನ್ನು ಏರ್ಪಡಿಸಲಾಗುವುದು. ಅದೇ ದಿವಸ ಇಪ್ಪತ್ತ್ಮೂರು ಒಂದು ಇಪ್ಪತ್ತಾರರಂದು ಕ್ರಿಕೆಟ್ ಸ್ಪರ್ಧೆಯನ್ನು ನೆಹರು ಮೈದಾನದಲ್ಲಿ ಏರ್ಪಡಿಸಲಾಗುವುದು. ಹಾಗೆಯೇ ಫುಟ್ಬಾಲ್, ಹಾಕಿ, ಕ್ರಿಕೆಟ್, ಬಾಸ್ಕೆಟ್ಬಾಲ್ ಇಲ್ಲಿ ಸ್ಪರ್ಧಾಳುಗಳಲ್ಲಿ ಆಯ್ಕೆಯನ್ನು ಮಾಡಲಾಗುವುದು. ರಿಜಿಸ್ಟ್ರೇಷನ್ ದಿನಾಂಕ ಇಪ್ಪತ್ತೆರಡು ಒಂದು ಇಪ್ಪತ್ತಾರರಂದು ಬೆಳಿಗ್ಗೆ ಎಂಟು ಗಂಟೆಯಿಂದ ಹತ್ತು ಗಂಟೆವರೆಗೆ ನಡೆಯಲಿದೆ. ಹಾಗೆ ಇಪ್ಪತ್ತ್ಮೂರು ಒಂದು ಇಪ್ಪತ್ತಾರರ ಸಾಂಸ್ಕೃತಿಕ ಸ್ಪರ್ಧೆ ರಿಜಿಸ್ಟ್ರೇಷನ್ ಇಪ್ ಹಿಂದಿನ ದಿವಸ, ಅಂದರೆ ಇಪ್ಪತ್ತೆರಡು ಒಂದು ಇಪ್ಪತ್ತಾರರಂದು ಅಪರಾಹ್ನ ಐದು ಗಂಟೆಯೊಳಗೆ ಮಾಡಬೇಕಾಗ್ತದೆ. ಹಾಗೆ ಎಲ್ಲರೂ ಕೂಡ ಈ ಕ್ರೀಡಾಕೂಟದ ದಿನಾಂಕವನ್ನು ನೆನಪಿನಟ್ಟಿಕೊಂಡು ತಮ್ಮ ಇಲಾಖೆ ಮತ್ತು ಕಚೇರಿಗಳ ವಾಟ್ಸಪ್ ಗ್ರೂಪಲ್ಲಿ ಕೂಡ ಇದನ್ನು ಆ, ಪ್ರಕಟಿಸಬೇಕು ಅಂತ ಹೇಳಿಕೊಂಡು ತಮ್ಮಲ್ಲಿ ವಿನಂತಿಸುತ್ತಾ, ಸರ್ಕಾರಿ ನೌಕರ ಕ್ರೀಡಾಕೂಟವನ್ನು ಇಪ್ಪತ್ತೆರಡು ಒಂದು ಇಪ್ಪತ್ತಾರು ಮತ್ತು ಸಾಂಸ್ಕೃತಿಕ ಸ್ಪರ್ಧೆಯನ್ನು ಇಪ್ಪತ್ತ್ಮೂರು ಒಂದು ಇಪ್ಪತ್ತಾರರಂದು ಆಯೋಜಿಸಲಾಗುತ್ತದೆ. ಈ ಕ್ರೀಡಾಕೂಟದ ಸ್ಪ್ರೆಡ್ಶೀಟನ್ನು ದಿನಾಂಕ ಒಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ಪ್ರಕಟಿಸಲಾಗುವುದು. ತಾವೆಲ್ಲರೂ ಆ ಸ್ಪ್ರೆಡ್ಶೀಟ್ನಲ್ಲಿ ತಮ್ಮ ಮಾಹಿತಿಯನ್ನು ಅಪ್ಲೋಡ್ ಮಾಡಬೇಕೆಂದು ಈ ಮೂಲಕ ಕೇಳಿಕೊಳ್ಳುತ್ತೇನೆ. ಈ ಈ ಕ್ರೀಡಾಕೂಟದಲ್ಲಿ ದಕ್ಷಿಣ ಕನ್ನಡ ಜಿಲ್ಲಾ ಸರ್ಕಾರಿ ಅಧಿಕಾರಿ ನೌಕರರು ಭಾಗವಹಿಸಿ ಯಶಸ್ವಿಗೊಳಿಸಬೇಕೆಂದು ದಕ್ಷಿಣ ಕನ್ನಡ ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ಪರವಾಗಿ ತಮ್ಮಲ್ಲೆಲ್ಲರಲ್ಲಿ ಕೂಡ ವಿನಂತಿಸ್ತೇನೆ.